ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ನಾನು ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಬಂದು ಇಲ್ಲೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಫಸ್ಟ್ ಇಷ್ಟಪಡ್ತೀನಿ. ಯಾಕೆ ಅಂದರೆ ನನಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಬಿಟ್ಟು ವೀಡಿಯೋ ಮಾಡಿ, ಆ್ಯಕ್ಟಿವ್ ಆಗಿ ವೀಡಿಯೋ ಮಾಡಿ, ಯಾಕೆ ಇಷ್ಟೊಂದು ಬೇಜಾರ್ದಲ್ಲಿ ವೀಡಿಯೋ ಮಾಡ್ತಾ ಇದ್ದೀರಾ ಇತ್ತೀಚೆಗೆ, ಖುಷಿಯಾಗಿರಿ, ಯಾವಾಗ್ಲೂ ಖುಷಿಯಾಗಿ ವೀಡಿಯೋಗಳನ್ನ ಮಾಡಿ, ಮತ್ತು ನಿಮ್ಮ ವೀಡಿಯೋನ ಮಿಸ್ ಮಾಡ್ಕೋತಾ ಇದ್ದೀವಿ, ಆ್ಯಕ್ಟಿವ್ ಆಗಿರಿ ಆ್ಯಕ್ಟಿವ್ ಆಗಿರಿ ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡು ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಈ ಪ್ರೀತಿಗೆ ನಾನು ಖಂಡಿತ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕಂದರೆ ನಾನು ಎಲ್ಲೋ ಇರೋದು, ಎಲ್ಲೋ ನೀವೆಲ್ಲೋ ಇರೋದು, ಆದರೆ ಆ ಪ್ರೀತಿನ ಕೊಡ್ತಿರಲ್ಲ, ಅದಕ್ಕೆ ನಾನು ಏನು ಹೇಳಬೇಕು ಅಂತ ಖಂಡಿತ ಗೊತ್ತಾಗ್ತಿಲ್ಲ. ನಿಮ್ಮ ಪ್ರೀತಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಎಲ್ಲರೂ ಬ್ಲಾಗ್ ಬ್ಲಾಗ್ ಮಾಡಿ ಬ್ಲಾಗ್ ಮಾಡಿ ಆಮೇಲೆ ಸ್ವಲ್ಪ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಿ. ಫಸ್ಟ್ ಎಷ್ಟು ಆ್ಯಕ್ಟಿವ್ ಆಗಿರ್ತಿದ್ರಿ, ಈಗ ಏನಕ್ಕೆ ಇತ್ತೀಚೆಗೆ ಅಂತ ನಿಮಗೆಲ್ಲ ಗೊತ್ತಿರೋ ಕಾರಣ, ವರ್ಷನ್ಗೆ ಮಗಳಿಗೆ ಹುಷಾರಿಲ್ಲ ಕಾರಣ ನಾನು ಸ್ವಲ್ಪ ಗಮನ ಕೊಡೋಕ್ಕಾಗಿಲ್ಲ. ಯಾಕೆಂದರೆ ನನ್ನ ಮನಸ್ಸೆಲ್ಲ ಅವಳ ಕಡೆನೇ ಇರ್ತಿತ್ತು. ನನಗೊಂದು ಕ್ಯಾಮ್ರಾಮನ್ ನಿಂತ್ಕೊಳ್ಳೋಕ್ಕೆ ಒಂಥರ ಆಗ್ತಿತ್ತು, ಬಂದ ತಕ್ಷಣ ಅಳು ಬಂದ್ಬಿಡ್ತಿತ್ತು. ಯಾಕಂದರೆ ವರ್ಷ ಅಷ್ಟು ಫುಲ್ ಬೆಡ್ ರೆಸ್ಟಲ್ಲಿದ್ದು, ಹಾಗಾಗಿ ಅವಳ ಕಡೆ ಗಮನ ಕೊಟ್ಕೊಂಡು ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟ್ ನಾನು ವಿಡಿಯೋದಲ್ಲೆಲ್ಲ ಹೇಳ್ತಿದ್ದೆ, ಆದರೂ ಬಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಿದ್ರಿ, ಸಿಸ್ಟರು ಬ್ಲಾಗ್ ಮಾಡಿ ಮಾಡಿ ಅಂತ ಹೇಳ್ತಿದ್ರು, ಮಿಸ್ ಮಾಡ್ಕೋತಾ ಇದ್ದೀವಿ ಅಂತಿದ್ರು. ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ, ನನ್ನನ್ನು ಮಿಸ್ ಮಾಡ್ಕೊಳ್ಳಿ ಇದ್ದಾರೆ ಜನಗಳು. ಯಾಕಂದರೆ ಹೊಟ್ಟೆ ಕಿಚ್ಚು ಪಡೋ ಜನಗಳ ಮಧ್ಯದಲ್ಲಿ ನನ್ನನ್ನು ಪ್ರೀತಿಸೋ ಜನಗಳಿದ್ದಾರೆ ಅಂದರೆ ಎಷ್ಟೋ ಖುಷಿ ಆಗುತ್ತೆ. Thank you so much ಎಲ್ಲ ಅಣ್ಣ ಹಾಗೂ ತಂಗಿದಿರಿಗೆ. ಯಾಕಂದರೆ ನನಗೆ ಅವರೇ ಜಾಸ್ತಿ ಕಮೆಂಟ್ಸ್ಗಳು ಕೊಟ್ಟಿದ್ದು. ನನ್ನ ಅಣ್ಣಂದಿರು ತುಂಬ ಜನ ತುಂಬ ಜನ ವಿಡಿಯೋ ಮಿಸ್ ಮಾಡ್ಕೋತಾ ಇದ್ದೀನಿ ತಂಗಿ, ವಿಡಿಯೋ ಮಾಡಿ ವಿಡಿಯೋ ಮಾಡಿ, ಆ್ಯಕ್ಟಿವ್ ಆಗಿರೋ ತಂಗಿ ಯಾವಾಗಲೂ ಅಂತ ಹೇಳ್ತಿದ್ರು. ತುಂಬಾ ಖುಷಿ ಆಗುತ್ತೆ. ನನ್ನ ತಂಗಿದಿರಿಗೂ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಾಗೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಿ ನಾಲ್ಕೂವರೆ ಆಗಿತ್ತು. ವರ್ಷ ಸ್ಕೂಲಿಂದ ಇವಾಗ ಬರ್ತಾಳೆ, ತುಂಬಾ ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ, ಕ್ಲಾಸ್ಗೂ ಚೆನ್ನಾಗಿ ಹೋಗ್ತಾಳೆ. ಸಂಜೆ ಅವಳು ಬೆಳಿಗ್ಗೆ ಕಳಿಸ್ತೀನಿ ಫ್ರೆಂಡ್ಸ್, ಸಂಜೆ ಬರೋಷ್ಟ್ರೊಳಗೆ ಅವಳು ಹೇಗೆ ಬರ್ತಾಳೋ ಅನ್ನೋದು ತವಕ ಆಗೋಗಿರುತ್ತೆ. ಯಾಕೆಂದರೆ ಬೆಳಿಗ್ಗೆ ಅವಳು ಕ್ಲಾಸ್ಗೆ ಹೋಗ್ತಿದ್ಲು, ಸಂಜೆ ಆಗೋಷ್ಟ್ರೊಳಗೆ ಅವಳನ್ನ ನೋಡೋಕ್ಕಾಗ್ತಿದ್ದಿಲ್ಲ, ಅಷ್ಟು ಇದಾಗಿ ಬಂದ್ಬಿಡೋಳು, ಭಯ ಆಗ್ತಿತ್ತು. ಆದರೆ ನಿನ್ನೆಯಿಂದ ಫುಲ್ಲು ಚೆನ್ನಾಗೋಗಿ ಚೆನ್ನಾಗಿ ಬರ್ತಿದ್ದಾಳೆ, ಅದು ಖುಷಿ ಆಗ್ತೈತೆ, ಆ್ಯಕ್ಟಿವ್ ಆಗಿದ್ದಾಳೆ ಪಾಪ. ಆದರೂ ಒಂದು ಬೇಜಾರು ಫ್ರೆಂಡ್ಸೇ ನೋಡಿ, ಪಾಪ ಅವಳಿಗೆ ಟಾಬ್ಲೆಟು ಬ್ಲೆಡ್ಡು ಇಲ್ಲ ಅವಳಿಗೆ, ನೈನ್ ಗ್ರಾಮ್ ಏನೋ ಬ್ಲೆಡ್ ಇದೆ, ಫುಲ್ ಬ್ಲೆಡ್ಡು ಇದಾಗ್ಬಿಟ್ಟಿದೆ. ಇನ್ನೊಂದು ಎರಡು ದಿನದೊಳಗೆ ನಾನು ಹೋಗಿ ತೋರಿಸ್ತಿಲ್ಲ ಅಂದಿದ್ರೆ ಬ್ಲೆಡ್ ಕೊಡೋ ಸ್ಟೇಜ್ಗೆ ಆಗ್ತಿತ್ತು. ತುಂಬಾ ಸೀರಿಯಸ್ ಆಗ್ಬಿಟ್ಟಿದ್ಲು. ಎಲ್ಲ ಡಾಕ್ಟ್ರಾಗಿ ಈಗ ನಾಲ್ಕು ತಿಂಗಳು ಪಾಪ ಕಂಟಿನ್ಯೂ ಟ್ಯಾಬ್ಲೆಟ್ ನುಂಗ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಪಾಪ ಬೇಜಾರಾಗುತ್ತೆ ವರ್ಷ ನೋಡಿದ್ರೆ ನನಗೆ. ಯಾಕಂದರೆ ಇಷ್ಟು ಹದಿನಾರು ವರ್ಷಕ್ಕೆ ಅವಳು ಯಾವಾಗ್ಲೂ ಅವಳು ಈ ಸ್ಟೇಜಲ್ಲಿ ನಾನು ನೋಡಿದ್ದಿಲ್ಲ. ಒಂದು ದಿನ ಆಗಲಿ ಜ್ವರ ಬಂದರೆ, ರಾತ್ರಿ ಜ್ವರ ಬಂದರೆ ಬೆಳಿಗ್ಗೆ ಎದ್ಬಿಟ್ಟು ಒಂದು ಟ್ಯಾಬ್ಲೆಟ್ ಕೊಟ್ಟು ಒಂದು ಸ್ವಲ್ಪ ರವೆ ಗಂಜಿ ಕುಡಿಸಿ ಒಂದಿನ ರೆಸ್ಟ್ ಮಾಡಿಸಿ ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ತಿದ್ದೆ. ಅವಳು ಈ ಹದಿನಾರು ವರ್ಷಕ್ಕೆ ಅವಳು ಇಷ್ಟು ಕಂಪ್ಲೀಟ್ ಒಂದು ಬ್ರೆಡ್ ಹಾಸಿಗೆ ಹಿಡ್ದಿದ್ದು ಅಂದರೆ ಈ ತಿಂಗಳಲ್ಲೇ, ಈ ವರ್ಷದಲ್ಲೇ. ಅದು ಜನವರಿ ನಮಗೆ ನಿಜವಾಗ್ಲೂ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಈ ವರ್ಷ ಜನವರಿ ನಮಗೆ ಹೊಸ ವರ್ಷ ಸೆಟ್ ಆಗಿಲ್ಲ ಅಂತಾನೆ ಅಂತ ಅನ್ಕೋತೀನಿ. ಆ ಥರ ಆಯಿತು. ಪಾಪ ಡೈಲಿ ಇದನ್ನು ನುಂಗ್ಬೇಕು. ಹಾಗಾಗಿ ಮಕ್ಳಿಗೆ ಅವ್ರು ಹೇಳ್ದಂಗೆಲ್ಲ ನಾವು ಏನು ಗೊತ್ತಾ ಫ್ರೆಂಡ್ಸ್, ತರಕಾರಿ ಕೊಟ್ಟರೆ ತರಕಾರಿ ತಿನ್ನಲ್ಲ, ಫ್ರೂಟ್ಸ್ ಕೊಟ್ಟರೆ ಫ್ರೂಟ್ಸ್ ತಿನ್ನಲ್ಲ. ಈ ಥರ ಎಲ್ಲ ಅವ್ರ ಆರೋಗ್ಯನ ಅವರೇ ಹಾಳು ಮಾಡ್ಕೊಂಡ್ಬಿಡ್ತಾರೆ, ಮತ್ತೆ ನಮ್ಮನ್ನು ಇದು ಮಾಡಿಸ್ತಾರೆ, ಬ್ಲೇಮ್ ಮಾಡ್ತಾರೆ. ಆದರೆ ನಮ್ಮ ನಮ್ಮನೇಲಿ ಯಾರು ಬ್ಲೇಮ್ ಮಾಡಲ್ಲ, ನಮ್ಮನೆಯವ್ರಿಗೆ ಗೊತ್ತಿರುತ್ತೆ ನಾವು ಏನು ಎಂತು ಅಂತ. ಹೊರ್ಗಡೆ ಜನಗಳು ನಮ್ಮನ್ನ ಬ್ಲೇಮ್ ಮಾಡ್ತಾರೆ, ಏನು ಮಕ್ಳಿಗೆ ಏನು ಕೊಡಲ್ವೇನೋ ತಿನ್ನಲ್ವೇನೋ ಅಂತ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಆಡೋರ್ ಬಾಯಿಗೆ ನಾವು ಬಾಯಿ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಈಗ ಅವಳಿಗೆ ಫ್ರೂಟ್ಸ್ ಎಲ್ಲ ಇದು ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಡಾಕ್ಟ್ರ್ ಸೊಲ್ಯೂಷನ್ ಏನಂದರೆ, ಬೇಗ ಒಂದು ಬ್ಲಡ್ಡು ಗ್ರೋತ್ ಆಗಬೇಕು ಅಂತಂದರೆ ಕಿವಿ ಫ್ರೂಟ್ಸು, ಡ್ರ್ಯಾಗನ್ ಫ್ರೂಟ್ಸು ನೋಡಿ ಇಲ್ಲಿ ಎಲ್ಲನೂ ತಂದಿದ್ದೀನಿ ಫ್ರೆಂಡ್ಸ್. ನಿನ್ನೆ ಮೊನ್ನೆಯಿಂದ ಬರೀ ನಮ್ಮ ಮನೇಲಿ ಫ್ರೂಟ್ಸ್ಗಳೇ ನಡೀತಾ ಇರೋದು, ಮತ್ತು ತರಕಾರಿನೇ ನಡೀತಾ ಇರೋದು. ಹಾಗಾಗಿ ತರಕಾರಿ ಹೆಚ್ಚಾಗಿ ಬೇಯಿಸಿ ತರಕಾರಿ ಕೊಡೋದ್ರಿಂದನೂ ಬೇಗನೆ ಬ್ಲಡ್ಡು ಗ್ರೋತ್ ಆಗ್ತದೆ. ಮತ್ತು ಹಾಗೆ ಫ್ರೂಟ್ಸ್ಗಳು ಕೊಡೋದ್ರಿಂದ, ಜ್ಯೂಸ್ ಕೊಡೋದ್ರಿಂದ, ಇದರಿಂದ ಬೇಗ ಅವಳನ್ನ ರಿಕವರಿ ಮಾಡ್ಬೋದು. ನಾನು ಮೋಸ್ಟ್ ನೀವು ನಂಬ್ತೀರ ಬಿಡ್ತೀರ, ನಾಲ್ಕೇ ದಿನ ದಿನದೊಳಗೆ ಅವಳನ್ನ, ಯಾಕಂದರೆ ನಾನು ಗುರುವಾರ ಏನೋ ಬ್ಲಡ್ ರಿಪೋರ್ಟ್ ಬಂತು, ಅದು ಗುರುವಾರದಿಂದ ಭಾನುವಾರದೊಳಗೆ ಅವಳನ್ನ ಕಂಪ್ಲೀಟ್ ಚೇಂಜ್ ಮಾಡಾಕ್ಬಿಟ್ಟೆ. ಯಾಕಂದರೆ ಅವಳಿಗೆ ಬರೀ ಅವಳು ತಿಂತಾ ಇರೋದ್ರಲ್ಲೆಲ್ಲ ಬರೀ ಫ್ರೂಟ್ಸು, ತಿಂತಾ ಇರೋದ್ರೆಲ್ಲ ತರಕಾರಿ. ಯಾಕಂದ್ರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ನಾವು ಅಷ್ಟೆಲ್ಲ ಹೈ ಲೆವೆಲೆಲ್ಲ ಹೋಗೋಕ್ಕಾಗಲ್ಲ, ಏನಿರುತ್ತೋ ಅದನ್ನು ನಾವು ಮಾಡ್ಕೊಡ್ಬೇಕಾಗುತ್ತೆ. ಯಾಕಂದರೆ ನಾವು ಫ್ರೂಟ್ಸಲ್ಲೇ ಮುಳುಗ್ಸೋಕ್ಕಾಗಲ್ಲ, ಇಲ್ಲ ತರಕಾರಿ ಒಳಗೆ ಮುಳುಗ್ಸೋಕ್ಕಾಗಲ್ಲ. ನಮ್ಮನೇಲಿ ಏನಿರುತ್ತೆ ಅದರಲ್ಲಿ ಅವ್ರಿಗೆ ಕೊಟ್ಟು ನಾವು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದೊಂದು ಫ್ರೂಟ್ಸ್ ನೋಡಿ, ಕಿವಿ ಫ್ರೂಟ್ಸು ಬರೀ ಒಂದು ಮೂರು ತೊಗೊಂಡ್ರೆ ಫ್ರೆಂಡ್ಸು ನೂರು ರೂಪಾಯಿ ನಿಮಗೆಲ್ಲ ಗೊತ್ತು. ಮತ್ತು ಹಾಗೆ ಆಪಲ್ ಅಷ್ಟೇ ಕೆ ಜಿ ಇನ್ನೂರು ರೂಪಾಯಿ. ನಾವು ಹೇಗೆ ಮಕ್ಕಳನ್ನ ಇದು ಮಾಡೋದು? ಮನೆಯಲ್ಲಿ ಇರುವಂಥ ರಾಗಿ ಮುದ್ದೆ ಮತ್ತು ಹಾಗೆ ಹೆಲ್ತಿ ಹೆಲ್ತಿ ಫುಡ್ಗಳನ್ನ ನಾವು ಕೊಡೋದ್ರಿಂದ ಮಕ್ಕಳು ಬೇಗನೆ ಒಂದು ಸರಿ ಆಗುತ್ತೆ. ಯಾಕಂದರೆ ಅವರಿಗೆ ರಕ್ತ ಇಲ್ಲ ಅಂದ ತಕ್ಷಣ ನಾವು ಅದನ್ನೇ ತಿನ್ನಿಸ್ಬೇಕು ಇದನ್ನೇ ತಿನ್ನಿಸ್ಬೇಕು ಅಂತ ನಾವು ದೊಡ್ಡವ್ರ ರೇಂಜ್ಗೆಲ್ಲ ಹೋಗೋಕ್ಕಾಗಲ್ಲ. ಸೊಪ್ಪು, ತರಕಾರಿ, ಹಸಿ ಕಾಳುಗಳು ಇದರಿಂದೆಲ್ಲ ಕೊಡೋದ್ರಿಂದ ಮನೆಯಲ್ಲೇ ನಾವು ಏನಿರುತ್ತೆ ಅದನ್ನ ಕೊಟ್ಟು ಅವ್ರನ್ನ ಇದು ಮಾಡ್ಬೋದು. ಆದರೆ ಫ್ರೆಂಡ್ಸ್, ಯಾಕಂದರೆ ಅವಳಿಗೆ ಇವಾಗ ಪ್ರೋಟೀನ್ ಅವಶ್ಯಕತೆ ತುಂಬ ಇರೋದ್ರಿಂದ ಜಾಸ್ತಿ ಫ್ರೂಟ್ಸ್ಗಳನ್ನ ಒಂದೊಂದು ಟೈಮು ಎರಡು ಟೈಮು ಫ್ರೂಟ್ಸ್ಗಳು ಮತ್ತು ಹಾಗೆ ತರಕಾರಿನ ಬೆಳಿಗ್ಗೆ ಸ್ವಲ್ಪ ಬೇಯಿಸ್ಕೊಡ್ತೀನಿ, ಸಂಜೆ ಬೆಳಿಗ್ಗೆ ಒಂದು ಲೋಟ ಹಾಲು, ಸಂಜೆ ಹಾಲು ಅಂತಂದ್ರೆ ಮುಟ್ತಿದ್ದಿಲ್ಲ ಫ್ರೆಂಡ್ಸ್. ಅವಳು ಹದಿನೈದು ವರ್ಷದಿಂದ ಹಾಲೇ ಕುಡಿತಿದ್ದಿಲ್ಲ. ಇವಾಗ ಬೆಳಿಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಹಾಲು ಕುಡಿತಾಳೆ, ಹಾಗೆ ಫ್ರೂಟ್ಸ್ಗಳು ತಿಂತಾಳೆ. ಹಾಗಾಗಿ ಈಗ ಅವಳು ಬರೋ ಟೈಮ್ ಆಯಿತು ಫ್ರೆಂಡ್ಸ್. ಇದು ಎರಡು ದಿನಕ್ಕೊಂದ್ಸರಿ ತರ್ತೀನಿ, ಅದರಲ್ಲಿ ಅರ್ಧ ಕಟ್ ಮಾಡಿ ಅರ್ಧ ಕೊಡ್ತೀನಿ, ಅರ್ಧ ಇನ್ನೊಂದು ದಿನ ಕೊಡ್ತೀನಿ. ಒಂದೇ ದಿನಕ್ಕೆ ಒಂದೇ ಫ್ರೂಟ್ಸ್ ಕೊಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಕಟ್ ಮಾಡಿ ಕೊಡ್ತಾ ಇದ್ದೀನಿ.
ಮಕ್ಕಳುಗಳಿಗೆ ಏನು ಗೊತ್ತಾ ಫ್ರೆಂಡ್ಸು, ಎಲ್ಲ ಅಷ್ಟೇ, ಬುದ್ಧಿ ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರಲ್ಲ, ಹಂಗೆ ಮಕ್ಕಳುಗಳಿಗೆ ಅವ್ರ ಆರೋಗ್ಯ ಅವ್ರು ತಲುಪಿದಾಗ ಇದಾಗೋದು. ನಾನು ಅವಾಗವಾಗ ನಿಮ್ಗೆ ಹೇಳ್ತಾ ಇದ್ದೆ, ವರ್ಷ ಬಿದ್ದು ಬಂದ್ಲು ಬಿದ್ದು ಬಂದ್ಲು ಅಂತ ಅಂದ್ಬಿಟ್ಟು. ಏನಕ್ಕೆ ಬಿದ್ದು ಬರ್ತಿದ್ಲು ಅಂತ ಇವಾಗ ಗೊತ್ತಾಯ್ತಾ ಫ್ರೆಂಡ್ಸ್. ಯಾಕಂದರೆ ಅವಳಲ್ಲಿ ನಿಶಕ್ತಿ ಅನ್ನೋದೇ ಇರ್ತಿದ್ದಿಲ್ಲ ವರ್ಷನಲ್ಲಿ. ಹಾಗಾಗಿ ಅದಕ್ಕೆ ಸ್ವಲ್ಪ ತರಕಾರಿ ಇದು ಫ್ರೂಟ್ಸ್ಗಳನ್ನೆಲ್ಲ ಇವಾಗ ನಾಲ್ಕು ಗಂಟೆಗೆ ಬರ್ತಾಳಲ್ಲ ಇವಾಗ ಇವಾಗಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ನಾನು ಸೇಬು ಆಗಲಿ ಎಲ್ಲನೂ ಫ್ರೆಂಡ್ಸ್ ಎಲ್ಲ ಒಂದು ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸಲಾಡ್ ಪೇಪರ್ ಪೌಡ್ರ್ ಹಾಕ್ಬಿಟ್ಟು ಕೊಡ್ತೀನಿ, ತಿನ್ಕೊತಾಳೆ. ಎಲ್ಲ ರೆಡಿ ಮಾಡಿಕೊಡ್ಬೇಕು ಫ್ರೆಂಡ್ಸ್. ಈ ಥರ ಎಲ್ಲ ಸಿಪ್ಪೆ ಅದು ಏನಿರುತ್ತೆ ಅದನ್ನೆಲ್ಲ ತೆಗೆದುಕೊಡ್ಬೇಕು. ನಮ್ಮಲ್ಲೊಂಥರ ವಿಚಿತ್ರ ಕ್ಯಾರೆಕ್ಟರ್ ಫ್ರೆಂಡ್ಸ್ ನನ್ನ ಮಗಳು. ಹಾಗಾಗಿ ಎಲ್ಲನೂ ಈ ಥರ ರೆಡಿ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಒಂದು ಇದು ಮಾಡಿಕೊಟ್ರೆ ತಿನ್ಕೋತಾಳೆ. ಮತ್ತು ಇದ್ರ ಜೊತೆಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಜೀನಿ ಜೀನಿ ಪೌಡ್ರು ಕೊಡ್ತಾಯಿದ್ದೀನಿ. ಜೀನಿ ಪೌಡ್ರ್ ಕುಡಿಯೋದ್ರಿಂದನೂ ಅವಳ ಕೈಕಾಲಿಗೆ ಸುಸ್ತು ಸಂಕಟ ಏನಿರುತ್ತೆ ಅದೆಲ್ಲ ಬೇಗ ರಿಕವರಿ ಆಗುತ್ತೆ, ಫುಲ್ ಹೆಲ್ತಿಯಾಗೂ ಇರ್ತಾಳೆ. ಸಂಜೆ ಟೈಮ್ ಬಂದಾಗ ಒನ್ ಟೈಮು ಜೀನಿ ಸ್ಲಿಮ್ ಕೊಡ್ತೀನಿ, ಎರಡು ಟೈಮು ಇದು ಕೊಡ್ತಾಯಿದ್ದೀನಿ. ಹಾಗಾಗಿ ಮಕ್ಕಳನ್ನ ಸಂಭಾಳಿಸೋದು ಪಾಪ ತುಂಬಾ ಕಷ್ಟ ಐತೆ ಫ್ರೆಂಡ್ಸ್. ಯಾಕಂದರೆ ಈಗಿನ ಮಕ್ಕಳಂತೂ ಹೇಳಿದ ಮಾತಂತೂ ಸ್ವಲ್ಪನೂ ಕೇಳಲ್ಲ. ಹಾಗಾಗಿ ಒಂದು ಕಿವಿ ಫ್ರೂಟ್ಸ್ ಹಾಕ್ಕೊಡ್ತೀನಿ. ಮತ್ತು ಹಾಗೆ ನೇಂದ್ರ ಬಾಳೆಹಣ್ಣು ಫ್ರೆಂಡ್ಸ್. ಆ ನೇಂದ್ರ ನೇಂದ್ರ ಬಾಳೆಹಣ್ಣು ಒಂದು ಬಾಳೆಹಣ್ಣಿಗೆ ಫ್ರೆಂಡ್ಸ್ ಇದು ಬಂದು ನೂರ ಕೆ ಜಿಗೆ ನೂರ ಐವತ್ತು ರೂಪಾಯಿ ನೇಂದ್ರ ಬಾಳೆಹಣ್ಣು ಕೊಡ್ತಾಯಿದ್ದೀನಿ. ನೇಂದ್ರ ಬಾಳೆಹಣ್ಣು ತಿನ್ನೋದ್ರಿಂದ ಕಿವಿ ಫ್ರೂಟ್ಸು ಮತ್ತು ಡ್ರ್ಯಾಗ್ ಫ್ರೂಟ್ಸು ಎಲ್ಲ ಫ್ರೂಟ್ಸ್ಗಳನ್ನೂ ಸ್ವಲ್ಪ ಸ್ವಲ್ಪ, ಯಾಕಂದರೆ ಅವ್ರಿಗೆ ಹೆಲ್ತಿಯಾಗಿ ಇವೆಲ್ಲ ಮಾಡಿಕೊಡೋದ್ರಿಂದ ತುಂಬಾ ಬೇಗನೆ ಅವರು ರೆಡಿ ಆಗ್ತಾರೆ. ಈಗ ಫಸ್ಟ್ ನಾನು ಇದನ್ನು ಸಲಾಡ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೂಟ್ಸ್ ಎಲ್ಲ ಕಟ್ಟಾಯಿತು. ಕಟ್ ಮಾಡಿ ಇವಾಗ ಇದಕ್ಕೆ ಚಾಟ್ ಮಸಾಲೆ ಹಾಕಿದ್ದೀನಿ. ಚಾಟ್ ಮಸಾಲೆ ಹಾಕ್ಕೊಟ್ಟಿದ್ದೀನಿ, ಯಾಕಂದರೆ ಇಲ್ಲಾಂದರೆ ಹಾಗೆ ಅಂತೂ ವರ್ಷ ತಿನ್ನಲ್ಲ. ಹಂಗಾಗಿ ಅವಳಿಗೆ ಚಾಟ್ ಮಸಾಲೆ ಹಾಕ್ಬಿಟ್ಟು ಇವಾಗ ಡ್ರ್ಯಾಗ್ ಫ್ರೂಟ್ಸು, ಕಿವಿ ಫ್ರೂಟ್ಸ್ ಮತ್ತು ಹಾಗೆ ನೇಂದ್ರ ಬಾಳೆಹಣ್ಣು, ಆಪಲು ಇದಿಷ್ಟು ಕಟ್ ಮಾಡಿ ಇವಾಗ ಅವಳು ಕೊಡ್ತೀನಿ. ಇವಾಗ ಕೂರಿಸ್ಕೊಂಡು ನಾನೇ ಪಕ್ಕದಲ್ಲಿ ತಿನ್ನಿಸ್ತೀನಿ. ಯಾಕೆ ಅಂದರೆ ಒಂಚೂರು ನಾನು ಆಚೆ ಈಚೆ ಅಂದರೆ ಡಸ್ಟ್ಬಿನ್ಗೆ ಹೋಗುತ್ತೆ ಇದು. ಹಾಗಾಗಿ ಇದನ್ನು ಅವಳಿಗೆ ಕೊಟ್ಟು ತಿನ್ನಿಸ್ತೀನಿ. ಮತ್ತು ಫ್ರೆಂಡ್ಸ್, ಹಾಗೆ ಎಲ್ಲ ಪೇರೆಂಟ್ಸ್ಗಳಿಗೆ ಹೇಳೇನಂದ್ರೆ ಮಕ್ಕಳ ವಿಷಯ ಆರೋಗ್ಯ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಯಾಕೆಂದರೆ ಈಗಿನ ಹೆಣ್ಮಕ್ಳನ್ನ ತಂದೆ ತಾಯಿಗಳು ಎಷ್ಟೇ ನಾವು ಕೇರಾಗಿ ನೋಡ್ಕೊಂಡ್ರು ಡಯಟ್ ಪ್ಲ್ಯಾನಿಂಗ್ ಡಯಟ್ ಡಯಟ್ ಅಂದ್ಕೊಂಡು ಆರೋಗ್ಯನ ಹಾಳು ಮಾಡ್ಕೋತಾರೆ. ಯಾಕೆಂದರೆ ಒಂಚೂರು ಹೊಟ್ಟೆ ದಪ್ಪ ಬಂತು, ಒಂಚೂರು ದಪ್ಪ ಇದ್ದೀನಿ, ಡ್ರೆಸ್ ಎಲ್ಲ ಒಂಚೂರು ಟೈಟ್ ಆಯ್ತಿದೆ ಅಂದ ತಕ್ಷಣ ಒಂದು ಚಪಾತಿ, ಎರಡು ದೋಸೆ, ಎರಡು ಇಡ್ಲಿ, ಆಮೇಲೆ ಊಟನೇ ಬಿಟ್ಬಿಡೋದು ಬೆಳಗ್ಗೆ ಟೈಮು, ಮಧ್ಯಾಹ್ನ ಊಟ ಬಿಡೋದು, ಇಲ್ಲ ಸಂಜೆ ಒಂದು ಟೈಮ್ ಊಟ ಬಿಡೋದು, ಈ ಥರ ಆರೋಗ್ಯಗಳನ್ನ ತುಂಬಾ ಹಾಳು ಮಾಡ್ಕೋತಾರೆ. ಎಲ್ಲೆಲ್ಲಿ ಅಲ್ಲಿ ಬೇಕಲ್ಲಿ ತಲೆ ಸುತ್ತು ಬೀಳೋದು, ತುಂಬ ಮಕ್ಕಳನ್ನ ನೋಡಿದ್ದೀನಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಲೆ ಸುತ್ತ ಬೀಳೋದಂತೆ, ಎಲ್ಲಿ ಬೇಕಾರಲ್ಲಿ ಒಂಥರ ಇದು ಮಾಡ್ಕೋತಾರೆ. ಆರೋಗ್ಯದಲ್ಲಿ ತುಂಬಾ ಮನೆ ಫುಡ್ ತಿನ್ನೋದ್ಕಿಂತಲೂ ಹೊರಗಡೆ ಏನಾದ್ರು ಒಂಚೂರು ತಿನ್ಕೊಂಡು ಬಂದ್ಬಿಡ್ತಾರೆ, ಊಟ ಮಾಡಿದ್ದೀನಿ ಅಂದ್ಕೊಂಡು. ಇಲ್ಲಿ ನೋಡಿ ಈ ಬಾಡಿನೂ ಅದೇನೆ ನಮ್ಮನೆ ಬಾಡಿ. ಹಾಗಾಗಿ ಅವಳಿಗೆಲ್ಲ ರೆಡಿಯಾಗಿದೆ ಇವಾಗ. ಮುಖ ತೊಳ್ಕೊಬಂದು ತಿಂತಾಳೆ, ಫ್ರೆಶ್ ಅಪ್ ಆಗಿ ಹೋಗು. ಹಾಗಾಗಿ ಫ್ರೆಂಡ್ಸ್, ಮಕ್ಕಳ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಯಾಕೆಂದರೆ ಅವರು ತಕ್ಕಾಗೆ ಅವ್ರನ್ನ ಬಿಟ್ರಂತೂ ಖಂಡಿತ ಅವರು ಇನ್ನೇನೇನೋ ಮಾಡ್ಕೊಂಡು ಏನೇನೋ ಅವಾಂತರಗಳನ್ನ ನಮಗೆ ತಂದಿಡ್ತಾರೆ. ಹಾಗಾಗಿ ಅವ್ರಿಗೆ ಜಾಸ್ತಿ ತರಕಾರಿಗಳು, ಹಣ್ಣುಗಳು ಎರಡು ಕೊಟ್ಟಾದರೂ ತಿನ್ನಿಸಿ, ನೆಗ್ಲೆಕ್ಟ್ ಆಗಬೇಡಿ. ಯಾಕಂದರೆ ಇವತ್ತು ನಾವು ಅವರ ಆರೋಗ್ಯಗಳನ್ನ ನಾವು, ಅದು ಹೆಣ್ಮಕ್ಳ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಮೆಚೂರ್ಡ್ ಆದಮೇಲೆ ಹೆಣ್ಮಕ್ಳಿಗೆ ತುಂಬಾ ಹಾರ್ಮೋನಿಯಂ ಎಲ್ಲ ಏರುಪೇರು ಆಗ್ತಾ ಇರುತ್ತೆ. ಮತ್ತು ಹಾಗೆ ಅವರು ಸ್ವಲ್ಪ ಬುದ್ಧಿ ಬಂದ ತಕ್ಷಣ ನಾವು ವೆಯ್ಟು ಅದು ಇದು ಅಂತ ಸುಮ್ಮನೆ ಅನ್ನ ಹಸಿತವಾಗಿ ತಲೆ ಕೆಡಿಸ್ಕೊತಾರೆ, ಆರೋಗ್ಯಗಳನ್ನ ಹಾಳು ಮಾಡ್ಕೋತಾರೆ. ಕಾಫಿ ಟೀ ಕುಡಿಯಲ್ಲ, ಒಂದೊಂದು ಚಪಾತಿ ತಿನ್ಕೊಂಡು ಡಯಟ್ ಮಾಡೋಕೆ ಹೋಗೋದು, ಇಷ್ಟು ತಿಂದ್ಬಿಟ್ಟು ಹೊಟ್ಟೆ ತುಂಬಿತು ಅಂತ ಅನ್ನೋದು, ರೈಸ್ ತಿನ್ನೋಕೆ ಹೋಗಲ್ಲ. ಇದೆಲ್ಲ ಈ ಮಕ್ಕಳದ್ದು ಒಂದೊಂದು ಬುದ್ಧಿಗೊಳಗಾಗಿ ಪೇರೆಂಟ್ಸ್ಗಳು ತುಂಬಾ ಸಫರ್ ಪಡಬೇಕಾಗುತ್ತೆ. ಹಾಗಾಗಿ ನಾನು ಪಟ್ಟಿರೋದು ನೀವು ಯಾರು ಪಡಬೇಡಿ ಅಂತ. ಯಾಕಂದರೆ ನನಗೆ ಒಂದು ಮರುಜೀವ ಬಂದಂಗಾಯಿತು. ಅದಕ್ಕೋಸ್ಕರ ನಾನು ಈ ಒಂದು ತಿಂಗಳಲ್ಲಿ ನಾನು ಏನು ಅನುಭವಿಸಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಇದ್ರ ಜೊತೆಗೆ ಇನ್ನೊಂದು ಅವಳಿಗೆ ನಾನು ಮಾಡ್ಕೊಡ್ತೀನಿ, ಅದೇನಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ಇದು ಬಂದು ಜೀನಿ, ಸಿರಿಧಾನ್ಯದಿಂದ ಮಾಡಿರುವಂಥ ಒಂದು ಜೀನಿ ಇದು. ಇದು ಮಕ್ಕಳಿಂದ ದೊಡ್ಡವರೆಗೂ ಕುಡಿಬೋದು, ಸ್ವಲ್ಪ ಹೆಲ್ತಿಯಾಗಿರ್ಬೋದು. ಯಾಕಂದರೆ ಇಪ್ಪತ್ತೊಂದು ಸಿರಿಧಾನ್ಯಗಳಿಂದ ಮಾಡಿರುವಂಥ ಒಂದು ಜೀನಿ ಜೀನಿ ಪೌಡರು. ಇದನ್ನು ನಾನು ರೆಗ್ಯುಲರ್ಗಿ ವರ್ಷಕ್ಕೆ ಕೊಟ್ಕೊಂಡು ಬರ್ತೀನಿ. ಒಂದು ತಿಂಗಳಿಂದ ಸತತ ಕೊಟ್ಕೊಂಡು ಬರ್ತಾಯಿದ್ದೀನಿ. ಬೆಳಿಗ್ಗೆ ಒನ್ ಟೈಮ್ ಕೊಡ್ತೀನಿ, ಸಂಜೆ ಒನ್ ಟೈಮ್ ಕೊಡ್ತಾಯಿದ್ದೀನಿ. ಯಾಕಂದರೆ ಶಕ್ತಿ ದೇಹಕಾಂಶದಲ್ಲಿ ನೀರಿನ ಅಂಶ ಇರೋದಿಲ್ಲ, ಮತ್ತು ಹಾಗೆ ಊಟ ತಿಂಡಿ ತಿಂದಾಗ ನಿಶಕ್ತಿ ಆಗೋದು ಈ ಥರ ಎಲ್ಲ ಆಗುತ್ತೆ, ಮತ್ತು ಬೇಗ ಹೊಟ್ಟೆ ಹಸಿವು ಆಗೋದು. ಆಲ್ಮೋಸ್ಟ್ ಪಾಪ ವರ್ಷಂಗೆ ಇದನ್ನು ಬೆಳಿಗ್ಗೆ ಆರು ಗಂಟೆಗೆ ಒಂದು ಲೋಟ ಕೊಡ್ತಾಯಿದ್ದೆ. ಮತ್ತು ರಾತ್ರಿ ದಿನಕ್ಕೆ ಒಂದು ಮೂರು ಟೈಮ್ ಆದರೂ ಕೊಟ್ಟಿದ್ದೀನಿ. ಯಾಕೆ ಅಂದರೆ ಅವಳಿಗೆ ಜ್ವರದಲ್ಲಿ ಊಟ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಊಟ ಮಾಡೋಕ್ಕಾಗದೇ ಇದ್ದಾಗ ಅವಳಿಗೆ ಮೂರು ಟೈಮು ಜೀನಿ ಸ್ಲಿಮ್ಮೆ ಫ್ರೆಂಡ್ಸ್ ಕೊಟ್ಟು ಒಂದು ಸ್ಟ್ರಾಂಗ್ ಆಗಿದ್ದಾಳೆ. ಯಾಕೆಂದರೆ ಅಂಥ ಜ್ವರನ ತೆಗ್ದಿದ್ದೆ ಅವಳಿಗೆ. ಹೊಟ್ಟೆ ತುಂಬ್ದಂಗೆ ಇರ್ತಿತ್ತು. ರೈಸ್ ಊಟ ಮಾಡೋಕ್ಕಾಗಲ್ಲ, ಮುದ್ದೆ ಊಟ ಮಾಡೋಕ್ಕಾಗಲ್ಲ, ಏನೋ ಅವಳಿಗೆ ತಿನ್ನೋಕ್ಕಾಗ್ತಿದ್ದಿಲ್ಲ. ಆವಾಗ ಇದನ್ನು ಕೊಡ್ತಾಯಿದ್ದೆ. ನಾನು ಕುಡಿತೀನಿ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ಸಿರಿಧಾನ್ಯಗಳಿಂದ ಇಪ್ಪತ್ತೊಂದು ಸಿರಿಧಾನ್ಯಗಳಿಂದ ಮಾಡಿರುವಂಥದ್ದು. ಹಾಗಾಗಿ ಅವಳಿಗೆ ಫ್ರೂಟ್ಸು ಇದು ಎಲ್ಲ ಕೊಡ್ತೀನಿ. ನಮಗೆ ಬೇಕಾಗಿರೋದು ನಮ್ಮ ದೇಹಕ್ಕೆ ಪೌಷ್ಟಿಕಾಂಶಗಳೇ ಜಾಸ್ತಿ ಬೇಕಾಗಿರೋದು. ಯಾಕಂದರೆ ಮನುಷ್ಯನಿಗೆ ಕೈಕಾಲು ನಿಶಕ್ತಿ ಆಗಲಿ, ಆರೋಗ್ಯದಲ್ಲಿ ಏರುಪೇರು ಆಗಲಿ, ಇವೆಲ್ಲ ಆಗ್ತಾ ಇರುತ್ತೆ. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಕಾಳು ಕಡ್ಡಿ ಮತ್ತು ಹಾಗೆ ಫ್ರೂಟ್ಸ್ಗಳು, ತರಕಾರಿಗಳು ಇಂಥವನ್ನ ತಿಂತಾನೆ ಇರಬೇಕು ಫ್ರೆಂಡ್ಸ್. ಯಾಕಂದರೆ ನೀರಿನ ಅಂಶ ಮೈಲಿ ಕಡಿಮೆ ಆಯಿತು, ನೀರಿನ ಅಂಶ ಆಗಲಿ, ಬಿಳಿ ರಕ್ತ ಕಣಗಳಾಗಲಿ, ರಕ್ತ ಆಗಲಿ, ಇದು ಯಾವುದೆಲ್ಲ ನಮ್ಮ ಮೈಲಿ ಸಂಚಾರಗಳು ಒಂದೊಂದು ನಿಲ್ಲಿಸಿದ್ರು ನಮಗೆ ತುಂಬಾ ಸೈಡ್ ಎಫೆಕ್ಟ್ಗಳಾಗ್ತವೆ. ಹಾಗಾಗಿ ಮಕ್ಕಳ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಈ ಚಿಕ್ಕ ಚಿಕ್ಕ ಮಕ್ಕಳುಗಳು ಹೇಳಿ ಮಾತು ಕೇಳಲ್ಲ. ಹಂಗಾಗಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ಮೇರೆಗೆ ಮತ್ತೆ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕಷ್ಟ ಆಗ್ಬೋದು, ಯಾಕಂದರೆ ಅವಳು ಸಂಪೂರ್ಣ ಗುಣ ಆಗೋವರೆಗೂ ಸ್ವಲ್ಪ ಇದ್ದೇ ಇರುತ್ತಲ್ವ ಒಂಚೂರು. ಹಾಗಾಗಿ thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ತುಂಬಾ ಪ್ರೀತಿ ಮಾಡ್ತೀರಾ, ಇದಕ್ಕಿಂತ ಖುಷಿ ಮತ್ತೊಂದು ಏನು ಬೇಕಾಗಿಲ್ಲ ನನಗೆ ಅಂತ ತಿಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.